ಕಮಲಾಪುರದಲ್ಲಿ ವಿನೋದ್ ಅಸೂಟಿ ಭರ್ಜರಿ ಪ್ರಚಾರ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮನೆ ಮನೆಗಳಿಗೆ ತೆರಳಿ ಮತಯಾಚನೆ. 71ನೇ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಧಾರವಾಡ ಮಹಾನಗರ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಧಾರವಾಡ ನಗರದ ವಾರ್ಡ್ಗಳಲ್ಲಿ ಕಮಲಾಪುರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ಮನೆ ಮನೆಗಳಿಗೆ ತೆರಳಿ ಮತದಾರರನ್ನ ಭೇಟಿ ಮಾಡಿ ಕಾಂಗ್ರೆಸ್ಗೆ ಮತ ನೀಡಬೇಕು ಎಂದರು. ಮತಪತ್ರ ಹಾಗೂ ಗ್ಯಾರಂಟಿ ಕಾರ್ಡ್ಗಳೊಂದಿಗೆ ವಾರ್ಡ್ನ ಪ್ರಮುಖ ಬೀದಿಗಳಲ್ಲಿ ಮತಯಾಚನೆ ಮಾಡಿದರು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕ್ರಮ ಸಂಖ್ಯೆ 2 ಹಸ್ತದ ಚಿಹ್ನೆಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ಮತದಾರರ ಬಾಂಧವರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿವಲೀಲಾ ಕುಲಕರ್ಣಿ, ಅರವಿಂದ್ ಎಂಗನಗೌಡರ್ ಮತ್ತು ಪಕ್ಷದ ಹಿರಿಯರು, ವಾರ್ಡ್ನ ಕಾರ್ಯಕರ್ತರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ಬಹಳ ಒಳ್ಳೆಯ ರೀತಿಯಿಂದ ಪ್ರಚಾರ ನಡೆದದ. ಈಗ ನಮ್ಮ 5 ಗ್ಯಾರಂಟಿಗಳು, ಪ್ಯಾಂಪ್ಲೆಂಟ್ಸು, ಹಾಗೆಯೇ ನಮ್ಮ ಅಭ್ಯರ್ಥಿಯಾದ ವಿನೋದ್ ಅಸೂಟಿಯವರು ಇದು ಎರಡನೇ ದಿವಸ, ಎರಡನೇ ಸತ ನಮ್ಮ ಕ್ಷೇತ್ರಕ್ಕೆ ಬಂದಾರ. ನಾವು 5 ZPಗಳನ್ನು ಮುಗಿಸಿದ್ವಿ. ಇವಾಗ ಇವತ್ತು 9 ವಾರ್ಡ್ಗಳಲ್ಲಿ ಎಲ್ಲ ಮುಖಂಡರನ್ನ ಭೇಟಿಯಾಗುವಂಥದ್ದನ್ನು ಇವತ್ತು ಹಮ್ಮಿಕೊಂಡಿವಿ. ಎಲ್ಲರಿಗೂ ವಿನೋದ ಅಸೂಟಿಯವ್ರ ಬಗ್ಗೆ ಬಹಳಷ್ಟು ಒಳ್ಳೆಯ ಅಭಿಪ್ರಾಯ ಅದ. ಎಲ್ಲರೂ ಅವ್ರ ಬಗ್ಗೆ ಭಾಳ ಒಳ್ಳೆಯವರು ಅಂತಲೂ ಹೇಳಾಕತ್ತಾರ. ಹಾಗೆಯೇ ಕ್ಲೀನ್ ಹ್ಯಾಂಡ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದವರನ್ನ ನಮಗೆ ಗೊತ್ತ್ರಿ, ಭಾಳ ಒಳ್ಳೆಯವರು, ನಾವು ಅವ್ರಿಗೆ ಮಾಡ್ತೀವಂತ ಹೇಳಾಕತ್ತಾರ. ಹಾಗೆಯೇ ನಮ್ಮ ಮನೆಯವರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರನ್ನೂ ಎಲ್ಲರೂ ನೆನೆಸ್ಕೋತ ಅಣ್ಣರ ಪರವಾಗಿ ನಾವು ವಿನೋದ ಅಸೂಟಿ ಅವ್ರಿಗೆ ಮಾಡ್ತೀವಂತನೂ ಎಲ್ಲರೂ ಒಪ್ಕೊಂಡು ಖುಷಿಲೇ ನಮಗೆ ಗೊತ್ತಿದ್ದವ್ರಿಗೆಲ್ಲರಿಗೂ ಹೇಳ್ತೀವಂತನೂ ಹೇಳಾಕತ್ತಾರ. ನಮ್ಮ ಹಳ್ಳಿಗಳಲ್ಲಿ ನಾವು ಎಲ್ಲೆಲ್ಲಿ ನಮ್ಮ ಮುಖಂಡರು ಇವತ್ತು ನಾವು ಫ್ರೀ ಅದ, ಯಾಕಂದರೆ ಎಲ್ಲ ಕಡೆ ಜಾತ್ರೆ ಇರೋದ್ರಿಂದ ಎಲ್ಲೆಲ್ಲಿ ಫ್ರೀ ಅದಾರ ಅಲ್ಲಿ ಹೋಗಿ ಭೇಟಿ ಆಗಾಕತ್ತೀವಿ. ಎಲ್ಲರೂ ಈ ಸತ ನಮಗೆ ಬದಲಾವಣೆ ಬೇಕು ಅಂತ ಹೇಳಾಕತ್ತಾರ. ಹಾಗೇನೆ ನಮ್ಮ ಮನೆಯವ್ರದ್ದು ಕೆಲಸಗಳನ್ನು ಎಲ್ಲರೂ ನೆನಪಿಸ್ಕೊಂಡು ಅಣ್ಣಾರು ಅದಾರ ಅಂತಂದ್ರೆ ಅಣ್ಣಾರು ಯಾರು ಹೇಳ್ತಾರ ಅವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿ ವಿನೋದ ಅಸೂಟಿ ಅವ್ರಿಗೆ ಬೆಂಬಲ ತೋರ್ಸಾಕತ್ತಾರ. ಇದು ಪ್ರಚಾರ ಟೈಮ್ ಅಂದ್ರೆ ಅವ್ರಿಗೂ ಇನ್ನು 7 ದಿವಸ ಅಲ್ಲ, ಅವರು ಎಲ್ಲೆಲ್ಲಿ ಹೋಗಬೇಕು ಹೋಗಬೇಕು. ಆದ್ರೆ ವಿನೋದ ಅಸೂಟಿ ಅವ್ರ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಅದ.
ಇವತ್ತಿನ ದಿವಸ ನಮ್ಮ ಧಾರವಾಡ ಗ್ರಾಮೀಣ ಕ್ಷೇತ್ರದಲ್ಲಿ ಬರುವಂಥ 9 ಕಾರ್ಪೊರೇಷನ್ ಏರಿಯಾದಲ್ಲಿ ಇವತ್ತಿನ ದಿವಸ ನಾವು ಶಿವಲೀಲಾ ಅಕ್ಕೋರ ಸಮ್ಮುಖದಲ್ಲಿ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಈ ಭಾಗದ ಎಲ್ಲ ಕಾರ್ಪೊರೇಟರ್ ಸಮ್ಮುಖದಲ್ಲಿ ಪ್ರಚಾರವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತಿನ ದಿವಸ ಶಿಗ್ಗಾಂವದಲ್ಲಿ ಕೂಡ ಸಾಯಂಕಾಲ 6 ಗಂಟೆಗೆ ನಮ್ಮ ಮಂತ್ರಿಗಳಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ಕೂಡ ಶಿಗ್ಗಾಂವದಲ್ಲಿ ಕೂಡ ಇವತ್ತಿಂದ ಒಂದು ರೋಡ್ ಶೋ ಮುಖಾಂತರ ಅವರು ಕೂಡ ನಮ್ಮ ಪರವಾಗಿ ಪ್ರಚಾರಕ್ಕೆ ಕೂಡ ಆಗಮಿಸಿದ್ದಾರೆ ಅಂತ ಹೇಳ್ತೀನಿ.
ವಿರೋಧಿಗಳು ಹೇಳ್ತಾರೆ, ಇದ್ರ ಬಗ್ಗೆ ತಾವೇ?
ಇಲ್ಲ, ನಮ್ಮ ವೈಯಕ್ತಿಕ ಹೇಳೋಕ್ಕಿಂತ ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಕಾಂಗ್ರೆಸ್ ಪಕ್ಷ ಅಂದರೆ ಈ ಒಂದು ಪಕ್ಷದಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ವಿನಯಣ್ಣ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬೆ ಅವರು, NH Konareddy ಅವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ಚುನಾವಣೆ ಎದುರಿಸ್ತಿದ್ದೀವಿ. ಇದು ಒಬ್ಬನಿಂದ ಆಗುವಂಥ ಚುನಾವಣೆ ಅಲ್ಲ, ಈ ಒಂದು ಕುಟುಂಬದಿಂದ ಈ ಒಂದು ಚುನಾವಣೆ ನಾವು ಎದುರಿಸ್ತಿದ್ದೀವಿ. ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಮತ್ತು ಎಲ್ಲ ನಾಯಕರ ಸಮ್ಮುಖದಲ್ಲಿ ಒಂದು ಚುನಾವಣೆ ಮಾಡ್ತಿದ್ದೀವಿ. ಎಲ್ಲರೂ ಕೂಡ ಒಂದು ಸಲಹೆ ಮೇರೆಗೆ ಒಂದು ಚುನಾವಣೆ ಎದುರಿಸ್ತಿದ್ದೀವಿ. ಅದೇ ರೀತಿ ಅವು ಹೂವು ಅಪೋಹಾಗೇನು ನಮ್ಮ ಪಕ್ಷ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮ್ಮ ಮಾಧ್ಯಮ ಮುಖಾಂತರ ಕೇಳೋದಿಷ್ಟ, ಇನ್ನು ಕೆಲವೇ ದಿನದಲ್ಲೇ 7ನೇ ತಾರೀಕಿನ ದಿವಸ ಈ ಒಂದು ಮತದಾನ ನಡೀತಿದೆ. ತಮ್ಮ ಮಾಧ್ಯಮ ಮುಖಾಂತರ ತಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ಸದಾಕಾಲ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತು ನಾನು ಈ ಒಂದು ಕ್ಷೇತ್ರದ ಜನರ ಅಭಿವೃದ್ಧಿ ಪರವಾಗಿ ಮತ್ತು ಕ್ಷೇತ್ರದ ಜನರ ಕಷ್ಟಕ್ಕೆ 100% ನಾವು ಸ್ಪಂದಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.